ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಶಾಸಕರ ಅಸಮಾಧಾನದ ಹಿನ್ನೆಲೆಯಲ್ಲಿ ಡ್ಯಾಮೇಜ್ ಕಂಟ್ರೋಲ್ಗೆ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲ ಸಭೆ. ರಾಜ್ಯಕ್ಕೆ ಆಗಮಿಸ್ತಾ ಇದ್ದಾರೆ. 3 ದಿನಗಳ ಪ್ರವಾಸ ಇದೆ ಸುರ್ಜೇವಾಲ ಅವರದ್ದು. ಆಗ್ತಾ ಇರುವಂತಹ ಡ್ಯಾಮೇಜ್, ಆಗಲಿರುವಂತಹ ಡ್ಯಾಮೇಜ್ ಕಂಟ್ರೋಲ್ಗೆ ಉಸ್ತುವಾರಿ ಸುರ್ಜೇವಾಲ ಅವರ ಆಗಮನ. ಶಾಸಕರ ಜೊತೆ ಸಭೆಗಾಗಿ ರಾತ್ರಿನೇ ಬೆಂಗಳೂರಿಗೆ ಸುರ್ಜೇವಾಲ ಬರ್ತಾ ಇದ್ದಾರೆ. ಸುರ್ಜೇವಾಲ ಜೊತೆ ಸಭೆಗಾಗಿ ಕಲಬುರಗಿಯಿಂದ ಹೊರಟಿದ್ದಾರೆ BR Patil. ಸರ್ಕಾರದ ವಿರುದ್ಧ ಕೊಟ್ಟಂತ ಹೇಳಿಕೆನೆ ದೊಡ್ಡ ಮಟ್ಟದಲ್ಲಿ ಡ್ಯಾಮೇಜ್ ಅನ್ನು ಉಂಟು ಮಾಡ್ತಾ ಇತ್ತು. ಬೆಂಗಳೂರಿಗೆ ಹೊರಡುವ ಮುನ್ನ ಕಲಬುರಗಿ ರೈಲ್ವೆ ನಿಲ್ದಾಣದಲ್ಲಿ ಮಾತನಾಡಿ ಬಂದಿದ್ದಾರೆ ಅವರು. ಒಂದು ಹೇಳಿಕೆಯನ್ನು ಕೊಟ್ಟು ಬಂದಿದ್ದಾರೆ BR Patil ಅವರು. ಅಲ್ಲಿ ಏನು ಹೇಳಿದ್ರು? ಸುರ್ಜೇವಾಲ ಜೊತೆಗೆ ಸಭೆಗಾಗಿ BR Patil ಈಗ ಬೆಂಗಳೂರಿನತ್ತ ಪ್ರಯಾಣ ಬೆಳೆಸಿದ್ದಾರೆ. DK Shivakumar ಅವರು ಇದನ್ನ ಖಾತ್ರಿಪಡಿಸಿದ್ರು. ಸುರ್ಜೇವಾಲ ಅವರು ಬಂದ ನಂತರದಲ್ಲಿ 1-to-1 ಮಾತುಕತೆ ಇರುತ್ತೆ ಎಲ್ಲ ಶಾಸಕರ ಜೊತೆಗೆ ಅಂತ. ಎಸ್ಪೆಷಲಿ ಯಾರೆಲ್ಲ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಅನುದಾನದ ವಿಚಾರ ಮತ್ತೊಂದು ಮಗದೊಂದು, ಅದೆಲ್ಲ ವಿಚಾರಗಳನ್ನ ಯಾರು ಪ್ರಸ್ತಾಪ ಮಾಡ್ತಾ ಇದ್ದಾರೆ, ಅದರಲ್ಲಿ ಪ್ರಮುಖವಾಗಿ ರಾಜು ಕಾಗೆ, BR Patil ಸೇರಿದಂಗೆ ಇನ್ನೊಂದಿಷ್ಟು ನಾಯಕರಿದ್ದಾರೆ. ಸೊ ಅವರನ್ನ ಕರೆದು ಪ್ರಮುಖವಾಗಿ ಸುರ್ಜೇವಾಲ 1-to-1 ಮಾತುಕತೆ ನಡೆಸೇ ನಡೆಸ್ತಾರೆ. ಸೊ BR Patil ಅವರು ಬರ್ತಾ ಇದ್ದಾರೆ ಬೆಂಗಳೂರು ಕಡೆಗೆ. ಕಲಬುರಗಿಯಿಂದ ಹೊರಟಿದ್ದಾರೆ BR Patil. CM DCMಗೆ ಹೇಳಿದ್ದನ್ನೇ ಸುರ್ಜೇವಾಲ ಬಳಿ ಹೇಳ್ತೀನಿ ಅಂತ BR Patil ಬೆಂಗಳೂರಿಗೆ ಬರೋಕ್ಕಿಂತ ಮೊದಲು ಕೊಟ್ಟಂತ ಹೇಳಿಕೆ ಇದು. ಬೆಂಗಳೂರಿಗೆ ಹೊರಡುವ ಮುನ್ನ ಕಲಬುರಗಿ ರೈಲ್ವೆ ನಿಲ್ದಾಣದಲ್ಲಿ ಮಾತನಾಡಿದ್ದಾರೆ. ಇತ್ತ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಕೂಡ ಭೇಟಿಯಾಗಿದ್ದಾರೆ DCM DK Shivakumar. ಸದಾಶಿವನಗರದ ಮಲ್ಲಿಕಾರ್ಜುನ ಖರ್ಗೆ ನಿವಾಸದಲ್ಲಿ ಭೇಟಿಯಾಗಿ ಮಾತುಕತೆ ನಡೆಸಿದ್ರು ಇವತ್ತು. ಸುರ್ಜೇವಾಲ ಬರುವ ಮುನ್ನವೇ ಖರ್ಗೆ ಭೇಟಿಯಾಗಿರುವಂತಹ DK Shivakumar. So ಈ ಒಂದು ಬೆಳವಣಿಗೆ ಕೂಡ ಬಹಳಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ.
ನಾಳೆ ನಾನು ಕರೆದಿದ್ದಾರೆ 11:30ಗೆ, ಹೋಗಿ ಭೇಟಿ ಮಾಡ್ತೀನಿ.
ಏನು ವಿಚಾರ ಚರ್ಚೆ ಸರ್ ಪ್ರಮುಖವಾಗಿ?
ನಾನು ಭವಿಷ್ಯ ಹೇಳೆ, ಅವ್ರು ಏನು ವಿಷಯ ಕರೆದಿದ್ದಾರೋ, ಏನು ಚರ್ಚೆ ಮಾಡ್ತಾರೋ ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತದೆ. ಗೊತ್ತಿಲ್ಲ, ಅದೇ ಗೊತ್ತಿಲ್ಲ. ನನಗೆ ಮಾತ್ರ ಬಂದಿದೆ ಮೆಸೇಜು, ನಾನು ನಡೆದೀನಿ. ಸುರ್ಜೇವಾಲ, ಮುಖ್ಯಮಂತ್ರಿಗಳು, DCM ಎಲ್ಲರೂ ಒಂದೇ ಅವರು, ಹೈಕಮಾಂಡು. ಸೊ ನಾನು ಹೇಳಿದ್ದೀನಿ, ಇವರೆದುರು ಹೇಳ್ತೀನಿ.
ಕ್ರಾಂತಿ ಅದೊಂದು ಮೇನ್ ಚರ್ಚೆ ನಡೀತಾ ಇದೆ.
ಯಾವ ಕ್ರಾಂತಿ ಇಲ್ಲ, ಭ್ರಾಂತಿ ಇಲ್ಲ, ನಡ್ರಿ. ಅಷ್ಟು ಎತ್ತರ
ಸರ್ ಈಗ ಸರ್ ಸರ್ ಇನ್ನೊಂದು ಸರ್ ಸರ್ ಒಂದು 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 ಒಂದು
ಸಿಎಂ ಬದಲಾವಣೆ ಏನಾದ್ರು ಇದೆ ಸರ್?
ಏನು ಹೇಳ್ತೀನಿ ಅಂತ ಭವಿಷ್ಯ ಹೇಳ.
ಇಲ್ಲ ಇಲ್ಲ ಇಲ್ಲ
ಅವ್ರು ಏನು ಕೇಳ್ತಾರೋ ಅದು ಹೇಳ್ತೀನಿ, ಅವ್ರು ಏನು ಕೇಳ್ತಾರೋ ಅವ್ರು ಹೇಳ್ತೀನಿ.
ಸರ್ ಈಗ ಸರ್.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್ ಕುಮಾರ್ ಕದಂ, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅರುಣ್, ಸಹಜವಾಗಿ ಒಬ್ಬ ತಮ್ಮದೇ ಪಕ್ಷದ ಸ್ವಪಕ್ಷದ ವಿರುದ್ಧನೇ ಒಬ್ಬ ಹಿರಿಯ ನಾಯಕ ಈ ರೀತಿಯಾಗಿ ಮಾತನಾಡಿರುವಂತಹ ಆ ಒಂದು ಆಡಿಯೋ ವೈರಲ್ ನಂತರದಲ್ಲಿ ಸಿಎಂ ಕುರ್ಚಿಗೆ ಕಂಟಕವನ್ನ ತಂದ್ಬಿಡುತ್ತಾ ಈ ಒಂದು ಹೇಳಿಕೆ, ಆ ಒಂದು ಆಡಿಯೋ ಜೊತೆಗೆ ಅವರು ಕೊಟ್ಟಂತ ಸ್ಪಷ್ಟನೆ ಇದೆಲ್ಲವೂ ಕೂಡ ಚರ್ಚೆಯಲ್ಲಿ ಇದ್ದಿದ್ದು. ಈಗ ಅವರ ಬಾಡಿ ಲ್ಯಾಂಗ್ವೇಜ್ ಅನ್ನ ನೋಡ್ತಾ ಇದ್ರೆ ಸುರ್ಜೇವಾಲ ಅವರ ಜೊತೆಗೆ ಸಭೆಗೆ ಬರ್ತಾ ಇದ್ದೀನಿ ಅನ್ನುವಂಥ ಮುಂಚೆ ಕೊಟ್ಟಂತ ಹೇಳಿಕೆಯನ್ನು ಗಮನಿಸ್ತಾ ಇದ್ರು ಕೂಡ ಅದರಲ್ಲಿ ಯಾವುದೇ ಬದಲಾವಣೆ ಇರಲ್ಲ ಅಂತ ಕಾಣಿಸುತ್ತೆ.
ಹೌದು ಅರುಣ್, ಏನಂತಂದರೆ ಈಗ ರಾಜ್ಯ ರಾಜಕಾರಣದಲ್ಲಿ BR Patil audio ಸದ್ದು ಮಾಡಿತ್ತು. ಅದಾದ ಬಳಿಕ CM ಅವರು DCM ಅವರು ಕರೆದು ಅವರನ್ನು ಮಾತನಾಡಿದರು. ತಮ್ಮ ಸ್ವಪಕ್ಷದ ವಿರುದ್ಧವೇ ಶಾಸಕರಾದಂಥ ಆಳಂದ್ ಶಾಸಕರಾದಂಥ BR Patil ಅವರು ಆಕ್ರೋಶನ ಹೊರಹಾಕಿದ್ರು. ನಮ್ಮ ಸರ್ಕಾರದ ವಿರುದ್ಧ ನನಗೆ ಮಾತಾಡೋಕ್ಕೆ ನನಗೆ ಒಂದು ರೀತಿಯ ಅಸಹ್ಯ ಆಗ್ತಾ ಇದೆ, ನನಗೆ ಈ ರೀತಿ ಹೇಳಿಕೆ ನೀಡೋದು ಸರಿಯಲ್ಲ ಏನೋ ಅನ್ನೋ ಮಟ್ಟಿಗೆ ಅಷ್ಟೊಂದು ಬೇಸರನ್ನು ವ್ಯಕ್ತಪಡಿಸೋದು. ಆದ ಬಳಿಕ CM DCM ಅವರನ್ನು ಕರೆದು ಮಾತನಾಡಿದರು. ಈಗ ದೆಹಲಿಯಿಂದ ಬೆಂಗಳೂರಿಗೆ ಆಗಮಿಸಿದ ಸುರ್ಜೇವಾಲಾರವರನ್ನು ನಾಳೆ ಬೆಳಗ್ಗೆ 11:30ಗೆ ಬರೋಕ್ಕೆ ಹೇಳಿದ್ದಾರೆ. ಅವರನ್ನು ಕೂಡ ನಾನು ಭೇಟಿ ಮಾಡ್ತೀನಿ, ನನ್ನನ್ನು ಬರಲು ಹೇಳಿದ್ದಾರೆ ಅನ್ನೋ ಒಂದು ಮಾತು ಕೂಡ ಹೇಳಿದರು. ಇಂದು ಏನಂದರೆ ಕಲಬುರಗಿಯಿಂದ ರೈಲು ಮೂಲಕ ಬೆಂಗಳೂರಿಗೆ ಪ್ರಯಾಣನ ಬೆಳೆಸಿದರೆ ಆಳಂದ್ ಶಾಸಕರಾದ BR Patil ನಾಳೆ 11:30ಗೆ ಏನು ಸುರ್ಜೇವಾಲಾ ಅವರನ್ನು ಭೇಟಿಯಾಗಿ ಅವರನ್ನು ಮಾತನಾಡಿದ್ದಾರೆ. ಯಾವ್ಯಾವ ರೀತಿಯೆಲ್ಲ ಇವರ ಏನು ಅಸಮಾಧಾನ ಅದನ್ನು ಕೂಡ ಈಗ ಏನು BR Patil ಅವರು ಅವರ ಅಭಿಪ್ರಾಯನ ವ್ಯಕ್ತಪಡಿಸಿಲ್ಲ. 1-to-1 ಏನಂತಂದರೆ ಶಾಸಕರ ಜೊತೆ ಸುರ್ಜೇವಾಲಾ ಅವರು ಅಸಮಾಧಾನ, ರಾಜ್ಯ ಸರ್ಕಾರದ ವಿರುದ್ಧ ತಮ್ಮದೇ ಶಾಸಕರಾದಂಥ ಶಾಸಕರು ಪದೇ ಪದೇ ದಿನಕ್ಕೊಬ್ಬರು ಅಂತೆ ಈ ಒಂದು ರೀತಿಯ ಹೇಳಿಕೆಯನ್ನು ನೀಡ್ತಾರೆ. ಹೀಗಾಗಿ ಪಕ್ಷಕ್ಕೆ ಮತ್ತು ಸರ್ಕಾರ ಕೆಲವೊಂದು ಕಡೆ ಡ್ಯಾಮೇಜ್ ಆಗ್ತದೆ. ಅದನ್ನು ಕಂಟ್ರೋಲ್ ಮಾಡಲು ಈಗ ಬೆಂಗಳೂರಿಗೆ ಆಗಮಿಸಿದ ಸುರ್ಜೇವಾಲಾ ಅವರು ನಾಳೆ ಬೆಳಗ್ಗೆ 11:30ಗೆ ಏನು BR Patil ಅವರು ಅವರನ್ನು ಭೇಟಿಯಾಗಲಿದ್ದಾರೆ. ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಲಿದೆ. ಏನೆಲ್ಲ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕು, CM DCM ಅವರ ಬಳಿ ನಾನು ಏನನ್ನು ಹೇಳಿದ್ದೇನೆ ಅದನ್ನೇ ಕೂಡ ಈಗ ಸುರ್ಜೇವಾಲಾ ಅವರ ಬಳಿ ನಾನು ಹೇಳ್ತೇನೆ. ನಾಳೆ ಏನೆಲ್ಲ ಕೇಳ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ಸರ್ಕಾರದಲ್ಲಿ ಯಾವುದೇ ರೀತಿಯ ಕ್ರಾಂತಿಯೂ ಆಗಲ್ಲ ಭ್ರಾಂತಿಯೂ ಆಗಲ್ಲ ಅನ್ನೋ ಮಾತು ಕೂಡ ಹೇಳಿರುವಂಥದ್ದು. ಎಲ್ಲೋ ಒಂದು ಕಡೆ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಏನು ಯಾವ ರೀತಿಯೆಲ್ಲ ಅಸಮಾಧಾನನ ದಿನದಿಂದ ದಿನಕ್ಕೆ ಸ್ಫೋಟ ಹೆಚ್ಚಾಗ್ತದೆ, ಅದನ್ನು ಡ್ಯಾಮೇಜನ್ನು ಕಂಟ್ರೋಲ್ ಮಾಡಲು ಈಗ ಕಾಂಗ್ರೆಸ್ ಹೈಕಮಾಂಡ್ ಮುಂದಾಗಿರುವಂಥದ್ದು. ಅದು ಆ ಹಿನ್ನೆಲೆಯಲ್ಲಿ ಏನು ಕಾಂಗ್ರೆಸ್ನ ಶಾಸಕರನ್ನು ಈಗ ಭೇಟಿ ಮಾಡಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲು ಈಗ ಅವಕಾಶನ ನೀಡಿರುವಂಥದ್ದು. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಆಳಂದ BR Patil ಅವರು ಕೂಡ ಈಗ ಏನು ಬೆಂಗಳೂರಿಗೆ ತೆರಳಿರುವಂಥದ್ದು. ಬೆಂಗಳೂರಲ್ಲಿ ಸುರ್ಜೇವಾಲಾರನ್ನ ಭೇಟಿ ಮಾಡಿ ಸರ್ಕಾರದ ವಿರುದ್ಧ ಏನೆಲ್ಲ ನಡೀತದೆ, ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ್ರು. ಸ್ವಪಕ್ಷದ ವಿರುದ್ಧವೇ ಈ ರೀತಿ ಹೇಳಿಕೆ ನೀಡೋದು, ನಾನು ಬಾಯಿ ತೆರೆದ್ರೆ ಇನ್ನು ಸರ್ಕಾರವೇ ಏನು ಶೇಕ್ ಆಗುತ್ತೆ ಅನ್ನೋ ಮಾತು ಕೂಡ ಹೇಳಿದರು. ಅಷ್ಟೊಂದು ಅಸಮಾಧಾನವನ್ನು ಸರ್ಕಾರದ ವಿರುದ್ಧ BR Patil ಅವರು ವ್ಯಕ್ತಪಡಿಸಿದ್ರು. ಈಗ ಹೈಕಮಾಂಡನ್ನು ಭೇಟಿ ಮಾಡಿ ಏನೆಲ್ಲ ವಿಚಾರಗಳನ್ನು ಚರ್ಚೆ ಮಾಡಲು ಈಗ ಚರ್ಚೆ ಮಾಡ್ತಾ ಇದ್ದಾರೆ ಅನ್ನೋದು ಕುತೂಹಲನ ಮೂಡಿಸಿರುವಂಥದ್ದು. Arun.
Yes, thank you Arun ಡೀಟೇಲ್ಸ್ಗೆ.